ಎಲ್ಲರಿಗೂ ನಮಸ್ಕಾರ. ನಾನು doctor Venkatesh Gaonkar, Veda wellness centre, Nisarga Mane Sirsi, Ayurveda ವೈದ್ಯ. ವೀಕ್ಷಕರೇ, ನಿಮಿಷದಲ್ಲಿ ಆರೋಗ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಹಾಳಾದ ಹಲ್ಲುಗಳಿಂದ ಅಥವಾ ಹೊಟ್ಟೆಯಲ್ಲಿ ಉಂಟಾದಂತಹ ಬ್ಯಾಕ್ಟೀರಿಯಾಗಳ ಸಮತೋಲನದಿಂದ ಬಾಯಿಯಿಂದ ದುರ್ವಾಸನೆ ಬರುವಂತಹದ್ದನ್ನ ನೀವು ಅನುಭವಿಸಿರ್ತೀರಿ. ಸೊ ಅಂಥವರಿಗೆ ಈ ಒಂದು ಸರಳ ಮನೆ ಮದ್ದನ್ನ ಹೇಳ್ಕೊಡ್ತಾ ಇರುವಂತದ್ದು. ಹೌದು, ಆಯುರ್ವೇದ ಔಷಧಿ ಅಂಗಡಿಗಳಲ್ಲಿ ಅಥವಾ ಗ್ರಂಥಿಕೆ ಅಂಗಡಿಯಲ್ಲಿ ತ್ರಿಫಲಾ ಚೂರ್ಣ ಸಿಗುತ್ತೆ. ಅದರ ಬಗ್ಗೆ ನೀವು ತಿಳ್ಕೊಂಡಿರ್ತೀರಿ ಕೂಡ. ಈ ಒಂದು ತ್ರಿಫಲಾ ಕಷಾಯವನ್ನ ಮಾಡಿಕೊಂಡು ನೀವು ಉಪಯೋಗಿಸುವಂಥದ್ದು ಹೇಗೆ? ಒಂದು ಚಮಚ ತ್ರಿಫಲಾ ಚೂರ್ಣವನ್ನ ಎರಡು ಲೋಟ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕುದಿಸ್ತಾ ಕುದಿಸ್ತಾ ಅದು ಒಂದು ಲೋಟ ಆಗುವಷ್ಟೊತ್ತು, ಅಂದ್ರೆ ಕಷಾಯ ತರ ಅದು ಪ್ರಿಪೇರ್ ಆಗುವಷ್ಟೊತ್ತು ನೀವು ಅದನ್ನ ಕುದಿಸ್ಬೇಕಾಗತ್ತೆ. ಈ ರೀತಿ ಉಂಟಾದಂತಹ ಕಷಾಯವನ್ನ ನೀವು ಸೋಸಿ ಅದರಲ್ಲಿ ಐದು ನಿಮಿಷಗಳ ಕಾಲ ಬಾಯಿ ಮುಕ್ಕಳಿಸ್ಬೇಕು. ಸೊ ಒಂದ್ಸಲಿ ಬಾಯಿ ಮುಕ್ಕಳಿಸಿ ಉಗಿದು ಮತ್ತೆ ಸ್ವಲ್ಪ ಉಳಿದಿರುವಂತಹ ಕಷಾಯವನ್ನ ಬಾಯಿಗೆ ಹಾಕೊಂಡು ಉಗಿಯುವಂಥದ್ದು. ಇದನ್ನ ದಿನಕ್ಕೆ ಒಮ್ಮೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮಾಡುವಂಥದ್ದು ಉತ್ತಮ. ಸೊ ಒಂದು ವಾರಗಳ ಕಾಲ ನೀವು ಈ ರೀತಿ ಮಾಡ್ತಾ ಬಂದಲ್ಲಿ ಅದು ಹಲ್ಲು ಹಾಳಾಗಿದ್ರೆ ಅಥವಾ ಹೊಟ್ಟೆಯಲ್ಲಿ ಬ್ಯಾಕ್ಟೀರಿಯಾಗಳ ಅಸಮತೋಲನ ಉಂಟಾಗಿದ್ರೆ, ಯಾವುದೇ ಕಾರಣದಿಂದ ದುರ್ವಾಸನೆ ಬರ್ತಾ ಇದ್ರು ಕೂಡ ಅದನ್ನ ನಿವಾರಣೆ ಮಾಡಿಕೊಡ್ತದೆ. ಸ್ವಲ್ಪ ಒಂದು ವೇಳೆ ಇದು ನುಂಗ್ ಹೋದ್ರೂ ಕೂಡ ಯಾವುದೇ ಸಮಸ್ಯೆ ಇಲ್ಲ, ಉಗಿದು ಮತ್ತೆ ಫ್ರೆಶ್ ಆಗಿ ತಗೊಂಡ್ರೆ ತುಂಬಾ ಉತ್ತಮ. ಸೊ ಈ ಒಂದು ಸರಳ ಪ್ರಯತ್ನವನ್ನ ಮಾಡಿ ಬಾಯಿಯ ದುರ್ವಾಸನೆಯಿಂದ ನೀವು ದೂರ ಬನ್ನಿ ಅಂತ ಕೇಳ್ಕೊಳ್ತಾ ನಮಸ್ಕಾರ.